ಪ್ರಾಸ್ತಾವಿಕ ಭಾಷಣ ಮಾಡಿದ ಮೇಲೆ ಈ ಸ್ವಾಗತ ಭಾಷಣಕ್ಕೆ ಅರ್ಥ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರು ಮಾಡುವಂಥ ಎಲ್ಲ ನಾನು ಮಾಡಬೇಕಾದ ಕೆಲಸವನ್ನು ಹೆಚ್ಚಾಗಿ ಅವ್ರು ಮಾಡಿದ್ದಾರೆ. ಆದರೆ ಒಂದು ಸಭೆ ಸಭಾ ಇದ್ದಿದ್ದಾಗ ನಾವು ಒಂದು ಸ್ವಾಗತವನ್ನು ಮಾಡುವಂಥದ್ದು ನಮ್ಮ ಡ್ಯೂ ಕರ್ತವ್ಯ. ಆ ರೀತಿಯಲ್ಲಿ ನಿಮ್ಮನ್ನು ಇವತ್ತು ಎಲ್ಲರನ್ನು ಸ್ವಾಗತ ಮಾಡಲಿಕ್ಕೆ ಇಲ್ಲಿ ನಿಂತಿದ್ದೇನೆ. ಬಂಧುಗಳೇ, ನಾವು ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಡಬೇಕಾದ್ರೆ ಅದು ನಮ್ಮ ಪ್ರಯತ್ನ ಅಲ್ಲ, ನಾವು ಮಾಡಿದ್ದಲ್ಲ. ಅದನ್ನು ಮಾಡಲಿಕ್ಕೆ ಮುಖ್ಯ ಕಾರಣಕರ್ತರು ನೀವು. ನಿಮ್ಮನ್ನೇ ನಾವು ದೇವರಾಗಿ, ನಿಮ್ಮನ್ನೇ ನಾವು ಅದಕ್ಕಾಗಿ ನಮ್ಮ ಈ ಇದರಲ್ಲೂ ಕೊಟ್ಟಿದ್ದೇವೆ, ನಮ್ಮ ಗ್ರಾಹಕರೇ ನಮ್ಮ ಅತಿಥಿಗಳು ಅಂತೇಳಿ. ಇವತ್ತು ನಾವು ಇಲ್ಲಿ ನಿಲ್ಲಬೇಕಾದ್ರೆ ಕಾರಣಭೂತರಾದ ನಿಮ್ಮನ್ನು, ಯಾಕಂದರೆ ನಾವು ತಪ್ಪುಗಳು ಎಷ್ಟು ಆಗಿರುತ್ತೆ. ನಾನು ಈ ಕಂಪನಿಗೆ ಸೇರುವಾಗ ಈ ಕಂಪನಿ ಒಂದು ಅಂಬೆ ಕಾಲಿಡಿದವಂಥ ಒಂದು ಚಿಕ್ಕ ಮಗುವಾಗಿ, ಅಂದರೆ ನಾನು ನಾಲ್ಕು ವರ್ಷ ಆದ ಮೇಲೆ ನಾನು ಇಲ್ಲಿ ಸರಿಯಿದ್ದು ಎಲ್ ಕೆ ಜಿಯಲ್ಲಿ ಇರುವಾಗ, ಈ ಕಂಪನಿ ಎಲ್ ಕೆ ಜಿಯಲ್ಲಿ ಇರುವಾಗ ನಾನು ಈ ಕಂಪನಿಗೆ ಬಂದಿದ್ದು ಡೈರೆಕ್ಟ್ರಾಗಿ. ಹಾಗಾಗಿ ಇವತ್ತು ಇಪ್ಪತ್ತೈದು ವರ್ಷಗಳನ್ನು ಮುಗಿಸಿ ಇವತ್ತು ಈ ಸ್ಥಿತಿಯಲ್ಲಿ ನಾವು ಬಂದು ನಿಂತಿದ್ದೇವೆ ಅಂತ ಹೇಳುವಾಗ ನಿಮ್ಮನ್ನೆಲ್ಲ ನಾವು ದೇವರಿಗಿಂತ ಹೆಚ್ಚಾಗಿ ನಿಮ್ಮನ್ನು ಭಾವಿಸ್ತಾ ಇದ್ದೇವೆ. ನಿಮ್ಮನ್ನು ನಮ್ಮ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ ಎಲ್ಲರ ಪರವಾಗಿ ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದು ಮೇಲೆ ತಂದಿದ್ದೀರಿ, ಅದೇ ರೀತಿಯ ನಿಮ್ಮಲ್ಲಿ ಇರಬೇಕು. ಇನ್ನೂ ಮುಂದೆ ನಡೆದು ಈ ಒಂದು ನಮ್ಮೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಈ ಚಿಟ್ ಫಂಡಿನ ಮೆಂಬರ್ ಆದೆ. ನಾನು ಇಂದು ಹೇಳಲೇಬೇಕಾದಂಥ ವಿಷಯ, ನನ್ನ ಅತ್ಯಂತ ಕಷ್ಟ ಕಾಲದಲ್ಲಿ ನನಗೆ ಈ ಮಕರಜ್ಯೋತಿ ಚಿಟ್ಸ್ ಎನ್ನುವುದು ಒಂಥರ ಮರುಭೂಮಿಯಲ್ಲಿ ಸಿಕ್ಕಿದಂಥ ಓ ಎಸ್ನಂತೆ. ಅಂದರೆ ಹದಿನೈದು ವರ್ಷದ ಹಿಂದೆ ನನ್ನ ಸಹೋದರಿಯರಿಗೆ ವಿವಾಹವಾಗುವಂತಹ ಹೊತ್ತು, ಆ ಸಮಯದಲ್ಲಿ ಆರ್ಥಿಕವಾಗಿ ನಾನು ತುಂಬ ಹಿಂದುಳಿದಿದ್ದೆ. ಏನಂತೇಳಿದರೆ, ನಾವು ಬಂಟ ಸಮುದಾಯದಲ್ಲಿ ಹುಟ್ಟಿದವರು, ಪ್ರಭಾವ ಅತ್ಯಂತ ವಿಪರೀತವಾಗಿತ್ತು. ಅಂದರೆ ಹೆಣ್ಣು ಹುಟ್ಟಿದಂತಹ ಅಪ್ಪ ಅಮ್ಮಂದಿರಿಗೆ ಗೌರವ ಇರಲಿಲ್ಲ. ಈಗ ಅದು ಬದಲಾಗಿದೆ, ಈಗ ತುಂಬ ಗೌರವ ಇದೆ. ಯಾರು ಅಪ್ಪ ಅಮ್ಮರಿಗೆ ಹೆಣ್ಮಕ್ಕಳಿದ್ದಾರೋ ತುಂಬ ಗೌರವ ಇದೆ. ಮೊದಲು ಹಾಗೆ ಇರಲಿಲ್ಲ. ನನ್ನ ಸಹೋದರಿಯರಿಗೆ ವಿವಾಹ ಮಾಡುವಲ್ಲಿ ಮೊದಲನೇದಾಗಿ ವರದಕ್ಷಿಣೆ, ಎರಡನೇದಾಗಿ ಮದುವೆಯ ಖರ್ಚು, ಮೂರನೇದಾಗಿ ಅವರಿಗೆ ಮಾಡಬೇಕಾದಂತಹ ಆಭರಣ, ಇವುಗಳಿಗೆ ಹಣದ ಅವಶ್ಯಕತೆ ಇತ್ತು. ಹಾಗಂತ ನಾನು ಬ್ಯಾಂಕ್ಗಳಿಗೆ ಹೋಗುವಾಗಿಲ್ಲ. ಬ್ಯಾಂಕಿಗೆ ಹೋಗಬೇಕಾದ್ರೆ ನನ್ನಲ್ಲಿ ಸಾಲವನ್ನು ತೆಗೆದುಕೊಂಡ್ರೆ ಕಟ್ಟುವಂಥ ರೀಪೇಮೆಂಟ್ ಕೆಪಾಸಿಟಿಯನ್ನು ದಾಖಲಿಸುವಂಥ ಯಾವುದೇ ದಾಖಲೆಗಳಿರಲಿಲ್ಲ. ಅಂದರೆ ಹದಿನೈದು ವರ್ಷದ ಹಿಂದೆ ನಾನು ಯಾವುದೇ ಬ್ಯಾಂಕ್ ಖಾತೆಗಳನ್ನು ಹೊಂದಿಲ್ಲ. ಹಾಗಂತಲ್ಲಿ ನನ್ನಲ್ಲಿ ಸ್ವಂತವಾದಂಥ ಆಸ್ತಿಯೂ ಇರಲಿಲ್ಲ. ಇಂಥ ಸಮಯದಲ್ಲಿ ಬ್ಯಾಂಕಿನ ಸಾಲವನ್ನು ಪಡೆಯುವುದು ಅತ್ಯಂತ ಕಷ್ಟಕರ, ಸಿಗುವುದೇ ಇಲ್ಲ. ಏನು ದೇವರ ದಯೆ ಇರಬೇಕು. ಆ ಸಂದರ್ಭದಲ್ಲಿ ನಾನು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಕೃಪಾಪೋಷಿತ ಯಕ್ಷಗಾನ ಮಂಡಲದಲ್ಲಿ ಇದು ಕಲಾವಿದನಾಗಿದ್ದೆ ಮತ್ತು ಒಂದು ಸಣ್ಣ ಕೋಆಪರೇಟಿವ್ ಸೊಸೈಟಿಯಲ್ಲಿ ಎಂಪ್ಲಾಯ್ ಆಗಿದ್ದೆ. ಆ ಸಂದರ್ಭದಲ್ಲಿ ಶ್ರೀ ಸುರೇಶ್ ರೈಯವರ ಪರಿಚಯ ಇತ್ತು ನನಗೆ. ಅದು ದೇವರ ದಯದಿಂದ ಅವರ ಪರಿಚಯ ಆದ್ದು. ನೇರವಾಗಿ ಹೋಗಿ ಅವರ ಹತ್ರ ನನ್ನ ಸಮಸ್ಯೆಯನ್ನು ಹೇಳಿದೆ. ನನ್ನ ಸಮಸ್ಯೆಗೆ ಸ್ಪಂದನೆ ನೀಡಿದರು. ನೇರವಾಗಿ ನನ್ನನ್ನು ಮೆಂಬರ್ ಮಾಡಿದರು, ಚಿಟ್ಟಲ್ಲಿ ಮೆಂಬರ್ ಮಾಡಿದರು. ತಕ್ಷಣ ಈಗಲೂ ನನಗೆ ನೆನಪಿದೆ, ನಮ್ಮ ವಿಜಯ ಬ್ಯಾಂಕ್ ಪಲ್ನೀರು ಶಾಖೆಯದ್ದು ಒಂದು ಚೆಕ್, ಸೆಲ್ಫ್ ಚೆಕ್ ನನ್ನ ಹೆಸರಲ್ಲಿ ಬರೆದು ಒಂದೂವರೆ ಲಕ್ಷದ ಚೆಕ್ಕನ್ನು ಆಗಲೇ ನನ್ನ ಕೈ ಕೊಟ್ಟರು. ಇಲ್ಲಿ ಗಮನಿಸಬೇಕು, ಇಲ್ಲೊಂದು ಹಾಕಿದ್ದಾರೆ ನಿಮ್ಮ ನಂಬಿಕೆ ಅಂತೇಳಿ. ಕೇವಲ ಒಂದು ನಂಬಿಕೆಯನ್ನೇ ಆಧಾರವಾಗಿಟ್ಟುಕೊಂಡು ಇದೇ ಸುರೇಶ್ ರೈ ಅವರು ಪರಿಚಯ ಹಿಂದೆ ನನಗಿರಲಿಲ್ಲ, ಆಗಲೇ ಹೋಗಿ ನನಗೆ ಪರಿಚಯ ಆದ್ದು. ಒಂದೂವರೆ ಲಕ್ಷ ಚೆಕ್ಕನ್ನು ನನ್ನ ಕೈಗಿತ್ತು. ನನ್ನ ಹತ್ರ ಒಂದು ಹೇಳಿದರು, ನೋಡು ನಂಬಿಕೆ ಆಧಾರದ ಮೇಲೆ ನಾನು ಕೊಡುವಂಥದ್ದು, ನೀನು ಸರಿಯಾಗಿ ಇದನ್ನು ರೀಪೇಮೆಂಟ್ ಮಾಡಬೇಕು ಅಂತೇಳಿ.
ಆ ಒಂದೂವರೆ ಲಕ್ಷವನ್ನು ತೆಗೆದುಕೊಂಡು ಹೋದವ ಮೂರೇ ದಿವಸದಲ್ಲಿ ಅದು ನನ್ನ ಸಹೋದರಿಗೆ ಡೌರಿಯಾಗಿ ಕೊಟ್ಟೆ, ಅಂದರೆ ವರದಕ್ಷಿಣೆ ಕೊಟ್ಟವ. ಅವರ ಏನು ನನಗೆ ಒಂದು ನಂಬಿಕೆಯಾಗಿ ನನಗೆ ಕೊಟ್ಟರು ಅದನ್ನು ಸರಿಯಾಗಿ ರೀಪೇಮೆಂಟ್ ಮಾಡಿದೆ. ತದನಂತರದಲ್ಲಿ ಇದೇ ಮಕರಜ್ಯೋತಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡಿಂದ ನಮ್ಮ mangalor ಶಾಖೆಯಿಂದ ಮತ್ತು ಉಡುಪಿ ಶಾಖೆಯಿಂದ ಫಂಡಿನಿಂದ ಫಂಡಿಗೆ ಸೇರಿ ಆಕ್ಷನಲ್ಲಿ ಅಮೌಂಟುಗಳನ್ನು ತೆಗೆದು ಕ್ರಮವತ್ತಾಗಿ ಪಾವತಿಸಿದೆ. ನಂತರ ನನ್ನ ಇಬ್ಬರು ತಂಗಿಯಂದಿರಿಗೆ ಮದುವೆ ಮಾಡಿದೆ. ನನ್ನ ಒಂದು ಅಕ್ಕ ಮತ್ತು ಇಬ್ಬರು ತಂಗಿಯರಿಗೆ ಇದೇ ಮಕರಜ್ಯೋತಿ ಚಿಟ್ ಫಂಡಿಂದ ನಾನು ಫಂಡಿಗೆ ಸೇರಿ ಅದೇ ಹಣದಿಂದ ಮದುವೆ ಮಾಡಿಸಿದ್ದೆ. ಯಾಕೆಂತೇಳಿದರೆ ಅಲ್ಲಿ ಆ ಸುರೇಶ್ ರೈ ಅವರು ನನಗೆ ಹೆಲ್ಪನ್ನು ಮಾಡದೇ ಇರುತ್ತಿದ್ದರೆ ಖಂಡಿತವಾಗಿ ಆ ಸಂದರ್ಭದಲ್ಲಿ ನನ್ನ ಅಕ್ಕ ನನಗೆ ಇದ್ದಂಥ ಪ್ರಪೋಸಲ್ ತಪ್ಪಿ ಹೋಗ್ತಿತ್ತು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟೋ ಚಿಟ್ ಫಂಡ್ಗಳಿದೆ, ಈಗ ಕೂಡ ನಡೆಯುತ್ತಾ ಇದೆ. ಹಿಂದೆ ಕೆಲವರು ಓಡಿ ಹೋಗಿದ್ದಾರೆ. ಆದರೆ ಬಡವರ, ಮಧ್ಯಮ ವರ್ಗದವರ ಪರವಾಗಿ ನಿಂತುಕೊಂಡಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಏಕೈಕ ಚಿಟ್ ಫಂಡ್ ಇದ್ರೆ ಅದುವೇ ಮಕರ ಮಾಸದಲ್ಲಿ ಮೊದಲ ದಿವ ಉದಯಿಸುವ ನಕ್ಷತ್ರವೇ ಈ ಮಕರ ಜ್ಯೋತಿ. ಬಂಧುಗಳೇ, ಎಲ್ಲದಕ್ಕೂ ಕೂಡ ಒಂದು ಲಕ್ಕಿ ಬೇಕು. ಈ ಮಕರ ಜ್ಯೋತಿ ಇಷ್ಟು ಬೆಳೆಯಲು ಮುಖ್ಯ ಕಾರಣ ಮೂರು ಡೈರೆಕ್ಟರ್ಸ್ಗಳು. ಅವರ ಹೆಸರೇ ಸೂಚಿಸಿದೆ ನೋಡಿ, ಜಿ ಆರ್ ಶೆಟ್ಟಿ ಅಂದರೆ ಜಿ ರತ್ನಾಕರ್ ಶೆಟ್ಟಿ, ಆ ಹೆಸರೇ ಸೂಚಿಸುತ್ತದೆ ಅದು ಆಭರಣಗಳ ಗಣಿ ಕುಬೇರ. ಖಂಡಿತವಾಗಿಯೂ ಸಮುದ್ರದಲ್ಲಿ ಇರುವ ಮುತ್ತು ಮತ್ತು ರತ್ನಗಳು. ಅದೇ ರೀತಿ ಮತ್ತೋರ್ವರಿದ್ದಾರೆ, ತಾರನಾಥ್ ಶೆಟ್ಟಿ. ಇವರ ಹೆಸರೇ ಸೂಚಿಸುತ್ತದೆ ಇವರು ಚಂದ್ರನ ರಾಜ, ಅಂದರೆ Shiva, king of moon, Lord Shiva. ಮತ್ತೊಬ್ಬರಿದ್ದಾರೆ ಸುರೇಶ್. ಇವರು ಅಂದರೆ ಸುರ ಅಂದರೆ ದೇವರ, ಈಶ ಅಂದರೆ ಅಧಿಪತಿ, ದೇವರ ಅಧಿಪತಿ ಅಂದರೆ ಗಣೇಶ, ಗಣಪತಿ. ಈ ಮೂವರು ಕಾರಣ ಆದರೂ ಕೂಡ ಇದರ ಹಿಂದೆ ಮತ್ತೊಬ್ಬರನ್ನು ನಾವು ಖಂಡಿತವಾಗಿಯೂ ನೆನಪಿಸಬೇಕು. ಅವರ ಹೆಸರೇ ಸೂಚಿಸಿದಾಗೆ ಮನ ಅಂದರೆ ಮನಸ್ಸು, ಜ ಅಂದರೆ ಬರ್ತ್, ಮನಸ್ಸಿನಿಂದ ಹುಟ್ಟಿದವನು, ಹೃದಯದಿಂದ ಹುಟ್ಟಿದವನು. That is one and only manager Manoj Kumar. ಈ ನಾಲ್ಕು ಜನರೊಟ್ಟಿಗೆ ಮತ್ತೊಂದು ಕೂಡ ಇದೆ, ಅದುವೇ ನಾವು ಯಾವಾಗಲೂ ನಮ್ಮ ಆಫೀಸಿಗೆ ಹೋಗುವುದಾದರೆ ಮುಗುಳ್ನಗುತ್ತಾ ಬರುತ್ತಿರುವ ಈ ಸಿಬ್ಬಂದಿ ವರ್ಗ, ಒಟ್ಟಿಗೆ ಹೇಳುವುದಾದರೆ ಈ ಐದು ಜನರ ಫೈವ್ ಫಿಂಗರ್ಸ್ ಟೋಟಲಿ ಈ ಮಕರ ಜ್ಯೋತಿ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಕಾರಣ.
ಈ ಜಿ ಆರ್ ಶೆಟ್ಟಿ ಕೂಡ ಇವರ ಇಷ್ಟು ಯಶಸ್ಸಿಗೆ ಇನ್ನೊಬ್ಬರು ಕಾರಣ ಅವರ ಧರ್ಮಪತ್ನಿ ಆಗಿರ್ಬೋದು. ಆದರೆ ನನ್ನ ಭಾವನೆ ಇವರು ನಡೆಸುತ್ತಿರುವ ಆ ಸೇವಾಶ್ರಮ ಒಂದೇ ಎಂದು ಈ ಸಂದರ್ಭದಲ್ಲಿ ನಾನು ಸೂಚಿಸ್ತೇನೆ. ಮತ್ತೊಬ್ಬರು ತಾರನಾಥ್ ಶೆಟ್ಟಿ ಇದ್ದಾರೆ, ಅವರು ಮಂಗಳದೇವಿದ್ದು ಮುಖ್ಯಸ್ಥರಲ್ಲ, ಅಮಾರಿಗುಡಿ. ಅದೇ ಎಲ್ಲರೂ ನೋಡಿ, ಈಗ ಸುರೇಶ್ ಅವರು ಯಾವಾಗಲೂ ಇರುವುದು ಸ್ವಾಮೀಜಿಯವರ ಹತ್ರವೇ ಯಾವಾಗಲೂ. ಅಂದರೆ ಈ ವ್ಯವಹಾರ ನಡೆಸಬೇಕಾದ್ರೆ ದೇವರ ಸಹಾಯ ಕೂಡ ಬೇಕು. ಖಂಡಿತವಾಗಿಯೂ ಮಕರ ಜ್ಯೋತಿ ನಾನು ಮೊದಲು ಮೊದಲು ಇಪ್ಪತ್ತು ವರ್ಷ ಮೊದಲು ನಮಗೆ ಜಿ ಆರ್ ಶೆಟ್ಟಿಯ ಗುರ್ತಾಯಿತು. ನಮಗಾಗ ಒಂದು ಮೆಡಿಕಲ್ ಶಾಪ್ ಇತ್ತು, ಭಾರಿ ಕಷ್ಟದಲ್ಲಿ ರನ್ ಮಾಡ್ತಾ ಇದ್ವಿ. ನಮಗೆ ಆ ಕಷ್ಟದ ಸಮಯದಲ್ಲಿ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಇಲ್ಲದೆ, ಈಗ ಬಿಡುವುದಿಲ್ಲ ಅವರು, ಈಗೆಲ್ಲ ಅಗ್ರಿಮೆಂಟ್ ಎಲ್ಲ ಬೇಕಾಗ್ತದೆ, ಈಗಲ್ಲ ಮೊದಲು ಹೇಳಿದರು ಇಪ್ಪತ್ತು ವರ್ಷ ಮೊದಲು ಯಾವುದೇ ಒಂದು ಅಗ್ರಿಮೆಂಟ್ ಇಲ್ಲದೆ ನಮಗೆ ದೊಡ್ಡದಾದ ಒಂದು ಅಮೌಂಟ್ ಕೊಟ್ಟು ನಮಗೆ ಸಹಕರಿಸಿದ್ದಾರೆ. ನಮಗೆ ದೇವನ ಅನುಗ್ರಹದಿಂದ ಆ ಒಂದು ಮೆಡಿಕಲ್ ಈಗ ಒಂಬತ್ತು ಮೆಡಿಕಲ್ ಆಗಿ ಪರಿವರ್ತನೆಗೊಂಡಿದೆ. ನನಗೆ ಇವತ್ತು ಹಲವಾರು ಹಲವಾರು ಕಾರ್ಯಕ್ರಮ ಇತ್ತು, ಆದರೆ ಎಲ್ಲವನ್ನು ನಾ ಬಿಟ್ಟು ನಾ ಬರಬೇಕಾದರೆ ಇವರು ಮಾಡಿದ ಆ ಸಹಾಯ, ಯಾಕೆಂದರೆ ಈಗ ನಮಗೆ ಅಷ್ಟು ದೇವನ ಅನುಗ್ರಹದಿಂದ ಹಣದ ಅಗತ್ಯ ಇಲ್ಲ. ಆದರೆ ಈಗ ಲಾಸ್ಟ್ ಒಂದು ಫಂಡ್ ಇತ್ತು, ಇವತ್ತು ಟೆನ್ ಲ್ಯಾಕ್ಸ್ ಇದ್ದು ಎರಡು ನಾವು ತೆಗಿಲಿಲ್ಲ. ಲಾಸ್ಟ್ ಎರಡು ಹೆಸರೇ ನಮಗೆ ಕೊಟ್ಟದ್ದು ಅಲ್ಲ ಮನೋಜರೇ, ಲಾಸ್ಟ್ ಎರಡು ಹೆಸರು ಅಂದರೆ ಆ ಆವತ್ತು ಮಾಡಿದ ಇವರ ಉಪಕಾರ ಖಂಡಿತವಾಗಿ ನಾವು ಮರೀಲಿಲ್ಲ. ಇವರು ಒಂದು ಲಕ್ಷದ್ದು ನಾವು ಇದ್ವಿ, ಎರಡು, ಐದು, ಹತ್ತು, ಇಪ್ಪತ್ತು, ಇಪ್ಪತ್ತೈದು ಕೂಡ ನಾವು ಜಾಯ್ನ್ ಆಗಿದ್ದೇವೆ. ಆದರೆ ಇವರು ಮಾಡಿದಂಥ ಉಪಕಾರ ಖಂಡಿತವಾಗಿಯೂ ನಾವು ಮರೆಯುವುದಿಲ್ಲ. ಮುಂದೆ ಇವರು ಐವತ್ತು ಲಕ್ಷ ಇದ್ರೂ ಕೂಡ, ಒಂದು ಕೋಟಿ ಇದ್ರೂ ಕೂಡ ನಾವು ಖಂಡಿತವಾಗಿಯೂ ಜಾಯಿನ್ ಆಗ್ತೇವೆ. ಇಂಥ ಒಂದು ಮಕರ ಜ್ಯೋತಿ ಇನ್ನೂ ಕೂಡ ಹಲವಾರು ಕಡೆ ಯಶಸ್ವಿಯಾಗಿ ಶಾಖೆಯನ್ನು ಹೊಂದಲಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.
ಗೌರವಿಸ್ತಾ ಇದ್ದೇವೆ, ನಿಮ್ಮ ಕೊಡುಗೆಯನ್ನು ಸ್ಮರಿಸ್ತಾ ಇದ್ದೇವೆ. ಹೀಗೆ ನಮ್ಮ ಜೊತೆ ನೀವು ಇರಬೇಕು, ನಿಮ್ಮ ಸೇವೆ ನಮ್ಮ ಸಂಸ್ಥೆಗೆ ಇನ್ನಷ್ಟು ಮತ್ತಷ್ಟು ಒದಗಬೇಕು ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ನಾವು ನಿಮ್ಮನ್ನ ಎಲ್ಲರ ಪರವಾಗಿ, ನಿರ್ದೇಶಕರುಗಳು ಹಾಗೂ ಸಿಬ್ಬಂದಿ ವರ್ಗದ ಪರವಾಗಿ ಅತ್ಯಂತ ಗೌರವದ, ಪ್ರೀತಿಯ, ಆದರದ ಅಭಿನಂದನೆ, ಅಭಿವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ.
ಅಷ್ಟು ಮೇಳೈಸಿ ಆ ಮುಖೇನ ತಾವುಗಳ ಜೊತೆ ಜೊತೆಗೂ ಕೂಡ
ಪ್ರಯಾಣಿಕೆ ಪನ್ಯರ ಯಾನ್ ಖುಷಿ ಪಡೆಪೆ. ಯಾಲ್ನ ತಾರನಾ ಶೆಟ್ಟಲ ಬೋಳಾರ್ ಹಳಿಕೋಟೆ ಮಾರಿಯಮ್ಮ ದೇವಸ್ಥಾನದ ಮ್ಯಾನೇಜಿಂಗ್ ಟ್ರಸ್ಟಿ ಅಲ್ಪ ಟ್ರಸ್ಟಿ ಆದಿತ್ತ. ಒಂಜಿ ಪೊರ್ತುಡು ಕೊರೋನಾದ ಪೊರ್ತುಡು ಇಂಕಿ ಅಗತ್ಯವಾದ ಪಣ ಬೋಡಾಡು ನೀನು ವಿನಿಮಯ ಮಲ್ಪನ ಬಂಡೆಗೆ ತಾರನಾ ಶೆಟ್ರು ಇರ್ನ ಪಂಡುಂಡತ್ತಿ ಯಾವುದಿಪ್ಪುಲೆ ಎಂದು ಏನ್ ಪಂಡೆ ಎನ್ನ ಪಂಡು ದೆತ್ತದ ಆಲ್ರೆಡಿ ಆತನ ಇಜ್ಜಿ ಉಂಡು ಖಂಡಿತ ಉಂಡು ಪಂಡೇರು. ಅವೇನು ಎಂಕ್ವೈರಿ ಮಲ್ತೇರಿ. ಲಕ್ಕಿಲಿ ಅವು ಮನದಾನಿ ಅವು ಡ್ರಾ ಕೊರೋನಾ ಟೈಮುಡು ಉವೇಶ್ ಬಂದಿತ್ತನಲ ಏಕೈಕವನ್ನ ಚಿಟ್ ಫಂಡ್ ಓಪನ್ ಇತ್ತಿನ ಫಂಡ್ ಅವು ನಮ್ಮ ಮಕರ ಜ್ಯೋತಿ ಅಂಚಿತ್ತಿನ ಒಂಜಿ ಮಕರ ಜ್ಯೋತಿದ ಈ ಒಂದು ಇರುವತ್ತೈದು ವರ್ಷದ ಶುಭ ಕಾರ್ಯಕ್ರಮಡು ಚಿಟ್ ಫಂಡ್ ಇರುವತ್ತೈದು ವರ್ಷ ಇಂಚಾಡ್ ನಡತಂದು ಅನ್ಪನಿಟ್ಲ ನನ್ನ ಇರುವತ್ತೈದು ವರ್ಷಗೂ ಪುರ್ಲುದ ಬಜೆ ದಿವಾಡು ನನಾತ್ ಯೋಜನೆ ಯೋಚನೆಯನ್ನು ಮಲ್ಪಾಡು. ದಯಪನ ಕೇವಲ ಚಿಟ್ ಫಂಡ್ ಮಲ್ತದ್ದು ನನ್ನ ಒಂಜಿ ಓಲ್ಡ್ ಏಜ್ ಫಂಡ್ ಇಂಚಿನ ಇಂಚಿನ ಫಂಡನ್ ಪೂರ ಮಲ್ತದ್ದು ಒಂಜಿ ಜನಕ್ಕೆಲ್ಲ ಸಹಕಾರ ಸಹಾಯಕ ಸಹಕಾರ ಆವಡ್ ಪಂಡ್ ಪಂಡ್ ಪಂಡದು ಎನ್ನಡು ಪಾತ್ರ ಮುಗಿಪೆ. ಜೈ ಹಿಂದ್.
ಹಾಗೂ ಜಿ ಆರ್ ಶೆಟ್ಟಿಯವರು ನಮ್ಮ ಸೇವಾಶ್ರಮ ಬೇಳ್ಮ ಸೇವಾಶ್ರಮದಲ್ಲಿ ಕೂಡ ನಾವು ಟ್ರಸ್ಟಿಯಾಗಿ ನಾವು ಕೆಲಸ ಮಾಡ್ತಾಯಿದ್ದೇವೆ. ಜೊತೆಗೆ ಕಳೆದ ಹನ್ನೊಂದು ವರ್ಷದಿಂದ ಈ ಸಂಸ್ಥೆಯು ಬಹಳ ಅವಶ್ಯಕತೆ ಇರುವಂತಹ ಎಲ್ಲ ಗ್ರಾಹಕರಿಗೆ ಇಷ್ಟು ವರ್ಷ ಸಹಾಯ ಮಾಡಿದಂಥ ಸಂಸ್ಥೆ. ಇನ್ನು ಮುಂದೆಯೂ ಕೂಡ ಈ ಸಂಸ್ಥೆಯು ನಮ್ಮ ಸಮಾಜಕ್ಕೆ ಉತ್ತಮ ಸೇವೆ ನೀಡುವಂತಾಗಲಿ ಹಾಗೂ ಸಂಸ್ಥೆಯ ಒಳ್ಳೆಯ ಅಭಿವೃದ್ಧಿಗೆ ನಾವೆಲ್ಲ ಹಾರೈಸೋಣ. ಹಾಗೂ ಈ ಸಂಸ್ಥೆ ಇನ್ನೂ ಉತ್ತಮ ಮಟ್ಟಕ್ಕೆ ಏರಲಿ. ಇವರು ನಿರ್ದೇಶಕರೊಬ್ಬರಾದ ಹೇಳಿದಾಗೆ ಮುಂದಿನ ಐವತ್ತನೇ ವರ್ಷಕ್ಕೆ ಕೂಡ ನಾವು ಮುಂದುವರಿಯೋಣ, ನಿಮ್ಮೊಂದಿಗೆ ಎಲ್ಲರೂ ನಮ್ಮಂಥ ಗ್ರಾಹಕರು ಇದ್ದೇವೆ ನಾವು ಅಂತ ಹೇಳುತ್ತಾ, ಈ ಸಂಸ್ಥೆಯ ಏಳಿಗೆಗಾಗಿ ಶ್ರಮಿಸಿದ ಎಲ್ಲ ಡೈರೆಕ್ಟರ್ಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ವರ್ಗಗಳಿಗೂ ನಮ್ಮೆಲ್ಲರ ಪರವಾಗಿ ನಾನು ಶುಭ ಹಾರೈಸುತ್ತಾ ಈ ಸಂಸ್ಥೆ.
ಏಳಿಗೆಯನ್ನ ಆ ಭಗವಂತ ಕರುಣಿಸಲಿ ಎಂಬಂತ ಪ್ರಾರ್ಥನೆಯನ್ನು ನಿರ್ದೇಶಕರವರು ಇವರನ್ನ ಅತ್ಯಂತ ಆದರದಿಂದ ಗೌರವದಿಂದ ಸನ್ಮಾನಿಸುವ ಮುಖೇನ ನೀಡ್ತಾ ಇದ್ದಾರೆ. ದಯವಿಟ್ಟು ಒಂದಷ್ಟು ಜೋರಾದ ಕೇಳ್ಕೊಳ್ತಾ ಇದ್ದೇನೆ.
ಇಪ್ಪತ್ತ ಐದು ವರ್ಷಗಳನ್ನ ದಾಟಿ ಗುಣಮಟ್ಟದ ಸೇವೆಯನ್ನ ನೀಡುವಂತಹ ಅಗಮ್ಯ ಉತ್ಸಾಹದೊಂದಿಗೆ ಮಕರಜ್ಯೋತಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ಯೋಜನೆಗಳ ಮೈಗೂಡಿಸಿಕೊಳ್ಳುವಲ್ಲಿ ಇನ್ನಷ್ಟು ಮತ್ತಷ್ಟು ಗ್ರಾಹಕರಿಗೆ ಗ್ರಾಹಕ ಪ್ರಿಯ ಆಗುವ ನಿಟ್ಟಿನಲ್ಲಿ ಮಕರಜ್ಯೋತಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಮುಂದಡಿತ ಇಡ್ತಾ ಇದೆ ಎನ್ನುವಂತಹ ಆಶ್ವಾಸನೆಯನ್ನು ನೀಡುತ್ತಾ ಎಲ್ಲ ಸಿಬ್ಬಂದಿಗಳಿಗೆ ಗೌರವದ ಅರ್ಪಣೆಯನ್ನು ನೀಡಿದ್ದೇವೆ, ಗೌರವವನ್ನು ಸಲ್ಲಿಸಿದ್ದೇವೆ, ನಮ್ಮ ನೀವುಗಳು ನೀಡಿರುವಂತಹ ಸೇವೆಯನ್ನು ಸ್ಮರಿಸಿದ್ದೇವೆ. ಸಂಸ್ಥೆಯ ಕುಟುಂಬದ ಭಾಗವಾಗಿದ್ದುಕೊಂಡು ಸಂಸ್ಥೆಯ ಆರ್ ಶೆಟ್ಟಿ ಇವರೆಲ್ಲರನ್ನ ಸಿಬ್ಬಂದಿಗಳು ಆಶೀರ್ವಾದವನ್ನ ಇನ್ನಷ್ಟು ಮತ್ತಷ್ಟು ನೀಡಬೇಕು ಎಂದು ಕೇಳಿಕೊಳ್ತಾ ಇದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಗೌರವದ ಅಭಿನಂದನೆ ಸ್ವೀಕರಿಸುತ್ತಿರುವ ನಿರ್ದೇಶಕರನ್ನ ಗುರುರಾಜ್ ಎಂ ಎಸ್ ಸರ್ ದಯವಿಟ್ಟು ಗುರುರಾಜ್ ಸರ್ ದಯವಿಟ್ಟು ವೇದಿಕೆ. ಸಂಸ್ಥೆಯ ಏಳಿಗೆಗೆ ಒಬ್ಬ ಅದ್ಭುತ ನಿರ್ದೇಶಕರಿದ್ದಾನೆ ಅಂತ ಹೇಳಿದರೆ ಆ ಕಂಪನಿ ಅಥವಾ ಸಂಸ್ಥೆ ಅದರ ಕೈ ಜೊತೆ ಕೈ ಜೋಡಿಸುವ ಈ ಒಂದು ಹೊತ್ತಲ್ಲಿ ಸನ್ಮಾನ ಪ್ರೀತಿಯ ಗೌರವದ ಆದರದಿಂದ ತೋರಿಸ್ತಾ ಸಮರ್ಪಿಸ್ತಾ ಇದ್ದೇವೆ ಸಿಬ್ಬಂದಿಗಳ ಪರವಾಗಿ. ಮಾನನೀಯ ಐತಪ್ಪ ಆಳ್ವರು ಪ್ರಥಮ ಅದೃಷ್ಟ ಚೀಟಿಯ ಸಂಖ್ಯೆ ಬಹುಮಾನದ ವಿಜೇತರು ಭಾರತಿ ಬಿಲ್ಡರ್ ಅದರ ಗ್ರಾಹಕರಿದ್ದರೆ ದಯವಿಟ್ಟು ವೇದಿಕೆ ಬರಬಹುದು. ಇಲ್ಲದಿದ್ದರೆ
ಅಂಚೆನೆ ಎಂಕಲ್ನ ಇನ್ನಿತ ಈ ಒಂದು ಕಾರ್ಯಕ್ರಮ ಎಂಕಲೊಟ್ಟಿಗೆ ಪಾಲ್ಪಡೆಯ ಅಂಚನೆ ಎಂಕಲ್ನ ಪೂರ ಸಿಬ್ಬಂದಿ ವರ್ಗ ಅಕ್ಲೆಗೂ ಧನ್ಯವಾದ ಪನ್ನೀರ್ ಎಂಕ್ ಮನಸ್ಸು ಇತ್ತಿಜಿ. ದಯಪಂಡ ದೇವರ ಸಾಕ್ಷಾತ್ ಪನ್ಪ ಅಕುಲು ಎಂಕ್ಲೆ ಮನ್ಪುನ ಕಾರ್ಯಕ್ರಮ ಎಂಕ್ಲೆ ಗೊತ್ತಿಜ್ಜಿ, ಅವು ಮನ್ಪೆರ ಬಲ್ಲಿತ್ತುಂಡು. ಆಂಡ್ಲ ಅಕುಲ ಇನ್ ತಪ್ಪದೊಂಜಿ ಕೋನೆದ ಉಲೈ ದೀದ್ ಅಲ್ಪ ಲಾಸ್ಟ್ ಕಂತೀರಿ ಎಂಕ್ಲೆಗ್ ಅವು ಸರ್ಪ್ರೈಸ್ ಅದು ಆಂಡ್ಲ ಅಕ್ಲೆ ಎಂಕ್ಲೆ ಮಿತ್ತಿ ದೀನ ಪ್ರೀತಿಗೆ ಅಕುಲು ಕೊರ್ದು ಪೋಡು. ಅಂಚ ಅದು ಪುನಗ ಇನಿ ಆ ಕಾರ್ಯಕ್ರಮ ಇತ್ತಿಜಿ ಐಕ್ ಐಕ್ ಐತ ದಿಸೆಟ್ಲೆ ಎಂಕ ಧನ್ಯವಾದ ಪಂಡ ಲೇಟ್ ಆಪು ಇದು ನಾನು ಒಂದು ಜಾಸ್ತಿ ಬಂತೆ ಕಾಲು ಗಂಟೆ ಐಕ್ಯ ದಿತ್ತೇರ ಅಕುಲು ಎಂಕ್ಲೆ ಬೋಡದು. ಅಂಚ ಅದು ಪುನಗ ಆಂಡ್ಲ ಮಲ್ಲೆ ಎಂಕಲ್ನ ಸಿಬ್ಬಂದಿ ವರ್ಗೋಗ್ಲ ಯಾನ್ ಮಾತ್ರನ ಪರವಾದು ಎಂಕ್ಲೆ ಮಿತ್ತಿ ದೀನ ಪ್ರೀತಿಗೆ ಬೋಡ ನಿಕ್ಲಿಗೆ ಯಾನ್ ಸೊಲ್ಮೆ ಸಂದೊಂದುಲ್ಲ. ಅವತ್ತಂದೆ ಈತ ಪೊರ್ತುಡು ಕಾಂಡೆ ಪದ್ರಾಡು ಗಂಟೆ ದಿಂಚಿ ಬೈದರು ನಿಕ್ಲು ಬತ್ತಿತ್ತು ಈತ ಪೊರ್ತು ಕುಲ್ತಾರು ದಯಮಂತದ ನಾನು ಎಂಕ್ಲ ಇಂಜಿ ಭೋಜನ ಸ್ವೀಕಾರ ಮನ್ಪೊಡು. ದೂರದ ಬೆಂಗಳೂರಲ್ಲ ಬೈದೇರು ಕೆಲವು ಎಂಗ್ಲ ಗ್ರಾಹಕರು. ನನ್ನ ಫ್ರೆಂಡ್ ಮೌರಿಸ್ ಡಿಸೋಜ ಪಂಡಿದ್ದು ಆರು ಸುರುತ ಇರುವತ್ತೈದು ವರ್ಷದ ಕಾರ್ಯಕ್ರಮ ಸ್ಟಾರ್ಟಿಂಗ್ ಮನ್ಪುನಕ ಆರು ಇತ್ತೇರು ಆರ್ಲ ಬೈದೇರು. ಅಂಚನೆ ಮಾತ ಎನ್ನ ಬಂಧುಲೆಗ್ ಈ ಒಂಜಿ ಪೊರ್ತುಡು ಸೋಲೈತು ಸೊಲ್ಮೆ ಸಂದದು ಆಯ್ತೊಟ್ಟಿಗೆ ಎಂಕ್ಲ ಪತ್ರಕರ್ತ ಬಂಧುಲ ಅಂಚನೆ ಮೀಡಿಯಾದಕ್ಲು ಬೈದಾರೆ ಎಂಕ್ಲೆಲ್ಲ ನಿಕ್ಲೆ ಎಡ್ಡೆ ಸಹಕಾರ ಕೊಡ್ತಾರೆ ನಿಕ್ಲೆಗ್ಲ ಎಂಕ್ಲು ಸೊಲ್ಮೆ ಸಂದದು ಹುಡುರ ಬೈದಿಂಚಿ ಮಾತ ಎನ್ನ ಗ್ರಾಹಕ ಬಂಧುಗಳ ಬಂಧುಲೆಗ್ ಅಂಚನೆ ಎಂಕ್ಲೆಗ್ ಇನಿ ಎಂಕ್ಲೆಗ್ ಭೋಜನ ವ್ಯವಸ್ಥೆ ಮಂತ್ ಕೊಡ್ತಾನ ಅಕ್ಲೆಗ್ಲ ಅವಿತ್ತು ಎಂಕ್ಲೆಗ್ ಇನಿ ಈ ಕಾರ್ಯಕ್ರಮ ನಿರ್ವಹಣೆ ಮಂತಿನ ಅಂಚಿನ ದಿನೇಶ್ ರೆಗ್ಲ ಅಂಚನೆ ಐದು ಪಕ್ಕ ಮೂಲಂಜಿ ಎಲ್ಲಿಯ ನಮ್ಮ ಮೂಲ ಸಂಗೀತ ರಸ ಸಂಜೆ ಅಕ್ಲೆಗ್ಲ ಒಂಜಿ ಸೊಲ್ಮೆ ಸಂದದು ಎನ್ನ.